ಅಲ್ಲ, ಅವರನ್ನ ಈ ನಡವಳಿಕೆಯನ್ನ, ಒಂದ್ ನಿಮಿಷ, ಈ ನಡವಳಿಕೆಯನ್ನ ನಾವೆಲ್ಲರೂ 50 ಜನ ex MLA ಸೇರಿದೀವಿ ಅಂದ್ರೆ ತಮಾಷೆ ಅಲ್ಲ, ತಮಾಷೆ ಅಲ್ಲ.
ದುಷ್ಟ ಶಕ್ತಿಗಳು. ದುಷ್ಟ ಶಕ್ತಿಗಳು.
ಸುಮ್ ಸುಮ್ನೆ ಮಾತಾಡಲ್ಲ. ಎಲ್ಲರೂ ಒಗ್ಗಟ್ಟಾಗಿದೀವಿ ಅಂದ್ರೆ ತಾವು ಅರ್ಥ ಮಾಡ್ಕೊಳ್ಳಿ. ನಾವೆಲ್ಲ ಕಡೆ ಪ್ರವಾಸ ಮಾಡಕ್ ಹೊರಟಿದೀವಿ ಅಂದ್ರೆ ಏನಕ್ಕೆ? ನಮ್ಮ ಕಾರ್ಯಕರ್ತರನ್ನ ಸಮಾಧಾನ ಮಾಡಕ್ಕೆ, ನಮ್ಮ ನಾಯಕರನ್ನ ಒಗ್ಗೂಡಿಸುವಿಕೆ ಮಾಡಕ್ಕೆ ನಾವೆಲ್ಲ ಹೋಗ್ತಾ ಇರೋದು. ಆ ಕ್ಷೇತ್ರದಲ್ಲಿ ನಾವೆಲ್ಲ ಮತ್ತೆ ಗೆದ್ದು ಬರಬೇಕು, ನಮ್ಮ ಶಾಸಕರಾಗಿ ಬರಬೇಕು, NDA ಸರ್ಕಾರ ಬರಬೇಕು ಕರ್ನಾಟಕ ರಾಜ್ಯದಲ್ಲಿ. ಈ ದೃಷ್ಟಿ ಇಟ್ಕೊಂಡು ನಾವು ಮಾಡ್ತಾ ಇರೋದು. ನಾವೆಲ್ಲ ನಾವು ಮುಖ್ಯಮಂತ್ರಿ ಆಗ್ತೀವಿ ಅಂದ್ರೆ ನಾವ್ ಯಾರಾದ್ರು ಹೇಳಿದ್ವಾ? ಇಲ್ಲಿರೋ ಸದಾನಂದ ಗೌಡರು ಕೆಟ್ಟವರು ಅಂತ ಯಾರಾದ್ರೂ ಹೇಳಿದ್ವಾ?
ಕಾಂಗ್ರೆಸ್ನವ್ರು ನಿಮ್ಮಿಂದ ಕಾಂಗ್ರೆಸ್ ಖುಷಿಯಾಗಿದೆ.
ಅದು ಎಷ್ಟು ಈ ತರ ಘಟನೆಗಳಲ್ಲಿ ಕಾಂಗ್ರೆಸ್ನವರೇನು ಖುಷಿ ಆಗಲ್ಲ.
ಅಲ್ಲ,
ಕಾಂಗ್ರೆಸ್ನವ್ರದ್ದು ಮೂರು ಭಾಗಗಳಾಗಿದೆ.
100.
100 ಜನ ಮುಖ್ಯಮಂತ್ರಿಗಳು ಅಲ್ಲಿ, 100 ಪ್ರತಿಯೊಬ್ಬರು MLA ಮುಖ್ಯಮಂತ್ರಿ.
ಸರ್, ಅಲ್ಲ ಸರ್, ಅವರು ಹೇಳ್ತಾ ಇದಾರೆ ಸರ್, ಅವ್ರೇನೇ ಮಾಡ್ಕೊಂಡ್ಲಿ ನಾನು ಯಾವ್ದೇ ರೀತಿಯ ಹೋರಾಟ ನಿಲ್ಲಿಸೋದಿಲ್ಲ.
ಅಣ್ಣ, ಒಂದ್ ನಿಮಿಷ ಬಿಡಿ, ಅಣ್ಣ, ಒಂದ್ ನಿಮಿಷ.
ಯಾವುದೇ ತೀರ್ಮಾನ ನಿಲ್ಸಲ್ಲ ಅಂತ ಹೇಳಿದ್ದಾರೆ ಸರ್.
BC Patil ಅರ್ಥ ಆತ. ದುಷ್ಟ ಶಕ್ತಿಗಳಂದ್ರೆ ಹೊರಗಿನ ದುಷ್ಟ ಶಕ್ತಿ ಕಾಂಗ್ರೆಸ್, ಒಳಗಿನ ದುಷ್ಟ ಶಕ್ತಿ ಯಾರು ನಿಂತರು ಬಿಜೆಪಿ.
ಪಕ್ಷದ ವಿರುದ್ಧ ಹೇಳ್ತಾ ಇದ್ದಾರೆ.
ಸ್ವಯಂ ಘೋಷಿತ ಹಿಂದೂ ಹುಲಿ ಹೇಳ್ತಿರ್ತಾರ.
ಹುಲಿ ಇಲ್ಲಿ ಇಲ್ಲಿ ಹುಲಿ.
ಹಿಂದೂ ಹುಲಿ ಅಲ್ಲ, ಹಿಂದೂ ಹುಲಿ. ಅಲ್ಲ, ಅವ್ರು ಸ್ವಯಂ ಘೋಷಿತ ಇಂಥರಿಂದ ಪಕ್ಷ ಅವ್ರು ಹೇಳಿದ್ದು BC Patil ಅರ್ಥ ಮಾಡ್ಕೊಳ್ರಿ. ನಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧ, ಕಾಂಗ್ರೆಸ್ ವಿರುದ್ಧ ನಮ್ಮ ಹೋರಾಟ, ಭ್ರಷ್ಟಾಚಾರ ವಿರುದ್ಧ ಹೋರಾಟ. ಯಾರಿಂದ ಬಿಜೆಪಿಗೆ ಅಲ್ಲ, ಯಾರು ಹೋಗಲ್ಲ, ಪೇಮೆಂಟ್ ಕೆಲವರು ಬೇಡ.
ಯಡಿಯೂರಪ್ಪನವ್ರ ಮೇಲೆ ಅಂತ ಹೇಳ್ಬಿಟ್ಟು
ಸಮಾವೇಶ ಮಾಡ್ತೀವಿ.
ದಾವಣಗೆರೆಯಲ್ಲಿ
ಸಂಪುಟ ಒತ್ತಾಯ ಮಾಡಿದ್ದಾರೆ.
ಸತ್ತು ಹೋದ ವಿಷಯಗಳನ್ನ 2018ರಲ್ಲಿ ಆಗಿದ್ದನ್ನ ಮತ್ತೆ ಈಗ ಎತ್ತಾರೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಎಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ತಾ ಇದೆ ಅಂತ ಹೇಳಿ ಯೋಚನೆ ಮಾಡಿ. ಈಗೇನ್ ಪ್ರಾಸಿಕ್ಯೂಷನ್ ಮಾಡ್ತಾರೆ ಇವರು? 18ರಲ್ಲಿ ಒಂದ್ಸರಿ ಆಲ್ರೆಡಿ ಗವರ್ನರ್ ರಿಜೆಕ್ಟ್ ಮಾಡಿ ಆಗಿದೆ. ಅದನ್ನ ಈಗ ಮತ್ತೆ ಕೆದಕ್ ತೆಗಿತಾರೆ ಅಂದ್ರೆ ಅವ್ರಿಗೆ ಮಾಡಕ್ ಬೇರೆ ಏನು ಕೆಲಸ ಇಲ್ಲ ಕಾಂಗ್ರೆಸ್ನವ್ರಿಗೆ. ಇವತ್ತು ಜನರ ಮನಸ್ಸನ್ನ ಬೇರೆ ಕಡೆ ಒಂದು ತಿರುಗಿಸ್ಬೇಕಾಗಿದೆ. ಅಟೆನ್ಷನ್ ಡೈವರ್ಟ್ ಮಾಡ್ಲಿಕ್ಕೆ ದಿನಕ್ಕೊಂದು ಹಗರಣವನ್ನ, ಅವ್ರ ಹಗರಣಗಳನ್ನು ಮುಚ್ಕೊಳ್ಳಿಕ್ಕೆ ಉಳಿದವ್ರ ಮೇಲೆ ಆಪಾದನೆಗಳನ್ನು ಮಾಡ್ತಾರೆ.
ಸೆಷನ್ ಅಲ್ಲಿ
ಇವತ್ತು ಸದಾನಂದ ಗೌಡ್ರ, ಒಂದ್ ನಿಮಿಷ ಸರ್, ಸದಾನಂದ ಗೌಡ್ರ ಮೇಲೆ ಏನು ಆಪಾದನೆ ಮಾಡಿದ್ದಾರೆ, ಅವರು ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, MLA ಕೆಲಸ ಮಾಡಿದ್ದಾರೆ, MLC ಆಗಿ ಕೆಲಸ ಮಾಡಿದ್ದಾರೆ, MP ಆಗಿ ಕೆಲಸ ಮಾಡಿದ್ದಾರೆ, ರಾಷ್ಟ್ರದ ಮುಖ್ಯಮಂತ್ರಿ ಆಗಿ ಕೆಲಸ ಮಾಡಿದ್ದಾರೆ, ಅದಾದ ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶಕರು ಯಾರು? ಸದಾನಂದ ಗೌಡರು. ಅವ್ರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ತಾವು ಅರ್ಥ ಮಾಡ್ಕೋಬೇಕು, ಪಕ್ಷಕ್ಕೆ ಯಾರು ಕೊಡುಗೆ ಏನಿದೆ, ಯಾರು ಕಾಂಟ್ರಿಬ್ಯೂಷನ್ ಏನಿದೆ ಅಂತ ತಾವು ಅರ್ಥ ಮಾಡ್ಕೋಬೇಕು. ಸದಾನಂದ ಗೌಡ್ರನ್ನ ಏನ್ ಇವತ್ತು ಮಾತಾಡಿದ್ದಾರೆ ಅದನ್ನ ಪೂರ್ತಿ ನಾವು ಎಲ್ಲರೂ ಸೇರಿ ಖಂಡಿಸ್ತೀವಿ. ಇಂತರ ಮಾತುಗಳು ಮಾತಾಡಿದ್ರೆ ನಾವು ಇನ್ನೂ ಕೀಳು ಮಟ್ಟಕ್ಕೆ ಹೋಗಿ ಮಾತಾಡಕ್ ಬರುತ್ತೆ. ಆದ್ರೆ ಪಾರ್ಲಿಮೆಂಟರಿ ವ್ಯವಸ್ಥೆಯಲ್ಲಿ ಆ ರೀತಿ ನಾವು ಮಾತಾಡೋದಿಲ್ಲ. ನಮಗೊಂದು ಲ್ಯಾಂಗ್ವೇಜ್ ಇದೆ, ಪಾರ್ಲಿಮೆಂಟರಿ ಲ್ಯಾಂಗ್ವೇಜ್. ನಾವು ಕೀಳು ಮಟ್ಟಕ್ಕೆ ಮಾತಾಡಲ್ಲ. ಅವ್ರ ಬಗ್ಗೆ ತಾವೇ ಅಂದಾಜ್ ಮಾಡಿ ಸದಾನಂದ ಗೌಡರು ಎಷ್ಟು ಒಳ್ಳೆಯವರು, ನಂಗ್ನಗ್ತಾ ಎಲ್ಲಾರನ್ನೂ ಮಾತಾಡ್ತಾರೆ, ಅವ್ರ ಬಗ್ಗೆ ಇವ್ರು ಮಾತಾಡ್ತಾರೆ ಅಂದ್ರೆ ಇವರ ಕೀಳು ಮಟ್ಟದ ಬುದ್ಧಿ ಎಷ್ಟಿದೆ ಅಂತ ತಾವು ಅರ್ಥ ಮಾಡ್ಕೊಳ್ಳಿ.